K S U Mysuru ಇನಲ್ಲಿ ದ್ವಿತೀಯ ವರ್ಷದ ಬಿ ಎ ಪದವಿಯನ್ನು ಮಾಡ್ತಿರುವಂಥ ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಿರುವಂಥ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಒಂದರ ಭಾವವನ್ನು ಸಂದರ್ಭ ಸಹಿತ ವಿವರಿಸಿ ಅಂತ ಕೇಳಿರುವಂಥದ್ದು. ಫಸ್ಟು ಅಸಂಬಲರು ಭವದ್ವಿಕ್ರಮ ಏನಿದೆ, ಇದಕ್ಕೆ ನಾವು ಬರೀಬೇಕಾಗಿರುವಂಥ ಪ್ರಥಮ ಆದ್ಯತೆ ಏನು ಕೊಡಬೇಕು ಅಂದರೆ, ರನ್ನ ಕವಿಯು ಬರೆದಿರುವಂಥ ದುರ್ಯೋಧನ ಇಲ್ ವಿಲಾಪವನ್ನು ಡಾಕ್ಟರ್ ವಿಶ್ವನಾಥ್ ಅವರು ರನ್ನನ ಗದವಿದ್ದ ಕಥಾನುಸಾರ ಎಂಬುದಾಗಿ ಗದ್ಯ ಅನುವಾದವನ್ನು ಮಾಡಿರುವಂಥದ್ದು. ಇಷ್ಟು ಬರೋದು ನಮಗೆ ಒಂದು ಅಂಕ ಸಿಗುವಂಥದ್ದು. ನೆಕ್ಸ್ಟ್ ಬಂದರೆ ಸಂದರ್ಭ ಯಾವುದಪ್ಪ ಅಂದರೆ, ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಈ ಕೊನೆಯ ಘಟ್ಟವನ್ನು ತಲುಪಿರುತ್ತದೆ. ಅಂಥ ಸಂದರ್ಭದಲ್ಲಿ ದುರ್ಯೋಧನ ಮತ್ತು ಸಂಜಯ್ ಅವರು ಈ ಒಂದು ಸಂದರ್ಭದಲ್ಲಿ ಆ ಒಂದು ರಣರಂಗವನ್ನು ನೋಡಲಿಕ್ಕೆ ಹೋಗಿರುವಂಥದ್ದು. ಅಲ್ಲಿ ಇಲ್ಲಿ ಗುರು ದ್ರೋಣಾಚಾರ್ಯರು ಒಂದು ರಚಿಸಿರುವಂತಹ ಚಕ್ರವ್ಯೂಹವನ್ನು ಬೇಯಿಸಲಿಕ್ಕೆ ಅಭಿಮನ್ಯು ಹೋಗುವಂಥ ಸಂದರ್ಭ. ಇಲ್ಲಿ ಅಸಂಬಲ ಭವದಿಕ್ರಮ ಅಂದರೆ ಅತ್ಯಂತ ಪರಾಕ್ರಮಿಯಾದ, ಅಂದರೆ ಕರ್ಣ, ದುಶ್ಯಾಸನ ಇವರೆಲ್ಲ ಸಾಲಿನಲ್ಲಿರುವಂತಹ ಅಸಂಬಲ ಪರಾಕ್ರಮ. ವಸುಂಭವಂ ಅಂದರೆ ಅರ್ಜುನನ ಮಗನಾಗಿ ಹುಟ್ಟಿ ಶತ್ರುಗಳ ಯುದ್ಧರಂಗದಲ್ಲಿ ಶತ್ರುಗಳನ್ನು ಕೊಂದು ನಾನು ಅರ್ಜುನನ ಪುತ್ರ ಅನ್ನಿಸ್ಕೋಬೇಕು, ತನ್ನ ಪರಾಕ್ರಮವನ್ನು ಸೋಲಿಸಬೇಕು ಅಂತೇಳಿ ಅಭಿಮನ್ಯು ಇಲ್ಲಿ ಆ ತಂದೆಯನ್ನು ಪ್ರಾರ್ಥಿಸುತ್ತಾ ಹೇಳುವಂತಹ ಮಾತುಗಳು. ಮತ್ತು ಅವನು ಯುದ್ಧದಲ್ಲಿ ಸಾಹಸವನ್ನು ಗೈದು ಎಲ್ಲ ರಾಜರಿಗೂ ಸರಿಸಮನಾದ ಪರಾಕ್ರಮಿ ಶೂರ ಅನ್ನೋ ಒಂದು ಒಂದು ಬಿರುದನ್ನು ಪಡೆದು ಅವನು ಇತಿಹಾಸದಲ್ಲಿ ಅಮರನಾಗಿ ಉಳಿಯುವಂಥದ್ದೇ ಅಭಿಮನ್ಯುವನ್ನು ಹೇಳುವಂತಹ ಪ್ರಸಂಗ ಇಲ್ಲಿ. ನೆಕ್ಸ್ಟ್ ಬಂದರೆ ಮನೆಯೊಳಗೆ ಮನೆಯೊಡೆ ನಿದ್ದಾನೋ ಇಲ್ಲವೋ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಬರೆಯೋದಾದರೆ ಹನ್ನೆರಡನೇ ಶತಮಾನದಲ್ಲಿ ನಡೆದ ಅತ್ಯಂತ ಪ್ರಮುಖವಾದ ಸಾಮಾಜಿಕ ಮತ್ತು ಧಾರ್ಮಿಕ ಆಂದೋಲನ ನಾಯಕತ್ವವನ್ನು ವಹಿಸಿರುವಂತಹ ಬಸವಣ್ಣನವರು ಬರೆದಿರುವಂತಹ ವಚನ ಅಂತ ಬರೆದ್ರೆ ನಿಮಗೆ ಸಾಕು, ಒಂದು ಅಂಕ ಲಭಿಸುವಂಥದ್ದು. ಇಲ್ಲಿ ಮನೆಯೊಳಗೆ ಮನೆಯೊಡೆ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಅಂದರೆ ಬಾಗಿಲಲ್ಲಿ ಹುಲ್ಲುಟ್ಟಿ ಹುಲ್ಲು ಹುಟ್ಟಿದೆ, ಮನೆಯೊಳಗೆ ರಜ, ರಜ ಅಂದರೆ ಕಸ ತುಂಬಿದೆ. ನೆಕ್ಸ್ಟು ತನು ಅಂದರೆ ದೇಹ, ತನುವಿನೊಳಗೆ ಹುಸಿ ತುಂಬಿ ಅಂದರೆ ಸುಳ್ಳು ತುಂಬಿದೆ, ಮನದೊಳಗೆ ವಿಷ ತುಂಬಿದೆ. ಯಾಕೆ ಇವೆಲ್ಲ ತುಂಬಿದ್ದಾವೆ ಅಂದರೆ ನಾವು ಮಾಡುವಂತಹ ಶಿವನ ಭಕ್ತಿ ನಮ್ಮ ದೇಹದ ಹಂತ ಅಂತರಾತ್ಮದಲ್ಲಿ ಅದು ಒಕ್ಕಿಲ್ಲ, ಹಾಗೆ ಇವೆಲ್ಲ ಆಗ್ತವೆ. ಹಾಗಾಗಿ ನಾವು ಶಿವನ ಭಕ್ತಿ ಅಂದರೆ ಇಲ್ಲಿ ಯಜಮಾನ ಒಡೆಯ ಅಂದರೆ ಅಂದರೆ ಸರ್ವೋತ್ತಮನಾದ ಶಿವನನ್ನು ನಾವು ಧ್ಯಾನಿಸಬೇಕು, ಪೂಜಿಸಬೇಕು ಅನ್ನೋ ಅರ್ಥದಲ್ಲಿ ಹೇಳಿ ನೀವು ಇವನ್ನ ಪೂಜಿಸಿದರೆ ಮಾತ್ರ ಸುದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯ ಅನ್ನೋದನ್ನು ವಚನದ ಮೂಲಕ ಹೇಳುವಂಥದ್ದು. ನೆಕ್ಸ್ಟ್ ಬಂದರೆ ತುರಗ ಅಂದರೆ ಕುದುರೆ, ಪಥ ಅಂದರೆ ದಾರಿ, ಪುಸಿ ಅಂದರೆ ಸುಳ್ಳು, ಬಾಳ್ ಅಂದರೆ ಕತ್ತಿ, ಕೋರ್ಮೆ ಅಂದರೆ ಆಮೆ, ಇವೆಲ್ಲವನ್ನೂ ಕೂಡ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದರೆ ಎರಡರ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಲೋಕದೊಳೆನ್ನ ದೊರೆಗೆ ಸಿರಿಮರಿವರೆ ಅಂದರೆ ಪಂಪಾ ಕವಿಯು ಬರೆದಿರುವಂತಹ ಕೃಷ್ಣ ಸಂಧಾನ ಎಂಬ ಪಾಠದಿಂದ ಬಂದಿರುವಂಥದ್ದು, ಅಂದರೆ ಗದ್ಯ ಭಾಗದಿಂದ ಬಂದಿರುವಂಥದ್ದು. ಯಾವುದು ಪದ್ಯ ಭಾಗ ಅಲ್ವೇ ಅದು?
ಅದು ಪದ್ಯಭಾಗದಿಂದ ಬಂದಿರುವಂಥದ್ದು. ಇಲ್ಲಿ ಕೌರವರು ಮತ್ತು ಪಾಂಡವರ ಸಂಧಾನಕ್ಕಾಗಿ ಶ್ರೀಕೃಷ್ಣನನ್ನು ಕಳಿಸುವಂತಹ ಸಂದರ್ಭದಲ್ಲಿ ದುರ್ಯೋಧನ ತನ್ನ ಸೊಕ್ಕಿನಿಂದ ಕೃಷ್ಣನಿಗೆ ಮಾತಾಡುವಂತಹ ಸಂದರ್ಭ ಇಲ್ಲಿ ಬಂದಿರುವಂಥದ್ದು. ಬಲವಾದೊಡೆ ರೂಪಿನ ಕೋಟಿಯರುಂಟೆ ಅಂತಂದರೆ ಇಲ್ಲಿ ಜನ್ನ ಕವಿಯು ಬರೆದಿರುವಂತಹ ಯಶೋಧರ ಚರಿತ್ರೆಯಲ್ಲಿ ಬಂದಿರುವಂತಹದ್ದು ಇದು. ಇಲ್ಲಿ ಈ ವಾಕ್ಯ ಬಂದಿರುವಂಥದ್ದು. ಇಲ್ಲಿ ಅಮೃತಮತಿ ಏನಿದ್ದಾಳೆ ಇವಳು ಮಹಾವಾಟಿಗನಾದ ಅಷ್ಟವಾಂಕನ ಒಲವನ್ನು, ಈ ಒಲ ಅಂದರೆ ರೂಪು ಅಲ್ಲಿ ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ ಇಂಪಾರ್ಟೆಂಟು. ಅವನ ಎಷ್ಟೇ ಕುರೂಪಿ ಆಗಿದ್ದರೂ ಕೂಡ ಅವನು ವಿನೋದಕ್ಕೆ ಮಹಾವಾಟಿಗನಾಗಿ ಅವನು ಅಲ್ಲಿ ಲಾಯದಲ್ಲಿ ಆಡುವಂತಹ ವಿನೋದದ ಅಂದರೆ ಹಾಡನ್ನು ಕೇಳಿ ಅವನ ಅವನ ಆ ರೂಪ ಆ ಹಾಡಿನ ಮನ ಮೈದುರ್ಯಕ್ಕೆ ಮನಸೋತು ಅವಳನ್ನು ಒಲವನ್ನು ಪಡೆಯುವಂಥದ್ದು. ಅಲ್ಲಿ ರೂಪ ಆಗಲಿ ಸೌಂದರ್ಯ ಆಗಲಿ ಬರುವುದಿಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಕವಿ ಹೇಳಿರುವಂಥದ್ದು. ನೆಕ್ಸ್ಟ್ ಬಂದರೆ ಶಿಶುವು ನೀನು ಎಲೆ ಮಗನೇ ಕಾದುವರು ಅಸಂಬಲರು. ಅಂದರೆ ಅಲ್ಲಿ ಅಸಂಬಲರು ಅಂತಂದರೆ ಯಾರ್ಯಾರಿದ್ದಾರೆ ಅಂತಂದರೆ ಕರ್ಣ ಇದ್ದಾನೆ, ದ್ರೋಣಾಚಾರ್ಯ, ಅಶ್ವತ್ಥಾಮ, ಇವರೆಲ್ಲ ಅಸಂಬಲರು, ಅಂತಹ ಪರಾಕ್ರಮಶಾಲಿಗಳಿದ್ದಾರೆ. ನೀನು ಶಿಶು ಮಗು ಆಗಿದೆಯಾ, ಇಂಥ ಸಂದರ್ಭದಲ್ಲಿ ನೀನು ಹೇಗೆ ಹೋರಾಟ ಮಾಡ್ತೀಯಾ ಅಂತೇಳಿ ದೊಡ್ಡಪ್ಪನಾದ ಧರ್ಮರಾಯನು ಅಭಿಮನ್ಯು ಹೇಳ ಹೇಳ್ತಿರುವಂಥ ಸಂದರ್ಭ. ಅಂದರೆ ಫಸ್ಟ್ ನಾವು ಬರಿಬೇಕಾಗಿರೋದು ಕುಮಾರವ್ಯಾಸ ಬರೆದಿರುವಂತಹ ಕರ್ನಾಟಕ ಕಥಾಭಾರ ಕಥಾಮಂಜರಿಯಲ್ಲಿ ಅಭಿಮನ್ಯುವಿನ ಪ್ರಸಂಗವನ್ನು ಆಯ್ದುಕೊಂಡು ಬಂದಿರುವಂತಹ ವಾಕ್ಯ ಅಂತೇಳಿ ನೀವು ಇದಕ್ಕೆ ವಿವರಣೆಯನ್ನು ಕೊಡಬೇಕಾಗತ್ತೆ. ನೆಕ್ಸ್ಟು ಅಲ್ಲಮನು ಶಿವಾಲಯವನ್ನು ಕಂಡು ಜ್ಞಾನ ಪಡೆದ ಸಂದರ್ಭ ಅಂತಂದರೆ ಹರಿಹರನ ಬರೆದಿರುವಂತಹ ಪ್ರಭು ದೇವರ ರಗಳೆಯಲ್ಲಿ ಬಂದಿರುವಂತಹದ್ದಿದು. ರಗಳೆಯಲ್ಲಿ ಅತ್ಯಂತ ಮನೋಜ್ಞವಾಗಿ ಶಿವ ಅಲ್ಲಮನು ಏನು ಮಾಡ್ತಾನೆ, ದೇವಲೋಕದಲ್ಲಿ ಇದ್ಕೊಂಡೇ ಅವನು ಒಂದು ಹೆಣ್ಣಿನ ಮೋಹಕ್ಕೆ ಒಳಗಾಗ್ತಾನೆ. ಆಗ ಶಿವನು ಅಲ್ಲಮನ್ನ ಕರೆಸಿ ನೀನು ಭೂಲೋಕಕ್ಕೆ ಹೋಗಿ ಅಲ್ಲಿನ ಸುಖ ಶಾಂತಿಯನ್ನು ಅನುಭವಿಸಿ ಬಾ ಅಂತ ಕಳಿಸ್ತಾನೆ. ಕಳಿಸಿದಾಗ ಅವಳ ಜೊತೆಗೆ ಒಬ್ಬಳು ಕಾಮಲತೆ ಅಂತೇಳಿ ಸೃಷ್ಟಿಯಾಗ್ತಾಳೆ. ಅವರಿಬ್ಬರೂ ಕೂಡ ಆ ಒಂದು ಭೂಲೋಕದಲ್ಲಿ ಸುಖವನ್ನು ಎಲ್ಲ ಅನುಭವಿಸಿದಾಗ ಕಾಮಲತೆ ಏನು ಮಾಡ್ತಾಳೆ, ಭೂಲೋಕವನ್ನು ಬಿಟ್ಟು ದೇವಲೋಕಕ್ಕೆ ಬರ್ತಾಳೆ. ಆಗ ಅಲ್ಲಮನು ತನ್ನ ಚಿಂತೆಯಿಂದ ಬೇಜಾರದಿಂದ ಕಾಲಲ್ಲಿ ನೆಲವನ್ನು ಕೆರಿತಿರುವಾಗಂತಹ ಸಂದರ್ಭದಲ್ಲಿ ಶಿವಲಿಂಗ ಸಿಗುತ್ತೆ ಅವನಿಗೆ. ಸಿಕ್ಕಾಗ ಅದನ್ನು ಸುತ್ತ ನೋಡಿ ಅದರ ಆ ಶಿವನ ಸ್ವಪ್ರತಿಬಿಂಬವನ್ನು ನೋಡಿ ಆ ಶಿವನನ್ನು ಕಂಡು ಅವನಿಗೆ ಮನಶ್ಚಿಕಿಲ್ತಾಗುತ್ತೆ. ನಾನು ಮಾಡ್ತಿರುವಂಥದ್ದು ಎಲ್ಲವನ್ನೂ ಕೂಡ ಹಿಂದಿಂದು ನೆನಪಾಗುತ್ತೆ. ಆಗ ಅವನು ಆ ಭೂಲೋಕವನ್ನು ಬಿಟ್ಟು ದೇವಲೋಕಕ್ಕೆ ಹೋಗುವಂಥ ಸಂದರ್ಭವನ್ನು ಇಲ್ಲಿ ನಾವು ಕಾಣ್ಬೋದು. ಇಲ್ಲಿ ಅಮೃತಮತಿ ಪಾತ್ರ ಅಂದರೆ ಜನ್ನ ಕವಿಯು ಬರೆದಿರುವಂತಹ ಯಶೋಧರ ಚರಿತ್ರೆಯಲ್ಲಿ ಮನೋಜ್ಞವಾಗಿ ಅಮೃತಮತಿಯ ಪಾತ್ರವನ್ನು ಚಿತ್ರಿಸಿರುವಂಥದ್ದು. ಅಂದರೆ ಯಶೋಧರನ ಪತ್ನಿಯಾದ ರಾಜನ ಪತ್ನಿಯಾದ ಅಮೃತಮತಿಯು ಮಾವಾಟಿಗನಾದ ಅಷ್ಟವಾಂಕನ ಒಂದು ವಿನೋದದ ಹಾಡಿಗೆ ಗಾನಕ್ಕೆ ತನ್ನ ಮನಸ್ಸನ್ನು ಒಪ್ಪಿ ಅವನನ್ನು ಪ್ರೀತಿಯಿಂದ ಹಪ್ಪಿಕೊಳ್ಳುವಂಥದ್ದನ್ನು ಇಲ್ಲಿ ಕಾಣುವಂಥದ್ದು.
ಅಂದರೆ ಯಶೋಧನ ಜೊತೆಯಲ್ಲಿ ಮಲಗಿದ್ದಾಗ ಅವಳು ಅಂತಃಪುರವನ್ನು ಬಿಟ್ಟು ಅಷ್ಟವಾಂಕನ ಜೊತೆಗೆ ಬರಲಿಕ್ಕೆ ತಡವಾದಾಗ ಅಷ್ಟವಾಂಕ ಅವಳನ್ನು ಕಾಲಲ್ಲಿ ಒದ್ರೂ ಕೂಡ ನಿನ್ನ ಪ್ರೀತಿ ಬೇಕು ಅಂತೇಳಿ ಕೈ ಕಾಲು ಹಿಡಿದುಕೊಂಡು ಬೇಡುವಂತಹ ದೃಶ್ಯವನ್ನು ಇಲ್ಲಿ ಚಿತ್ರಿಸಿರುವಂಥದ್ದು. ಆದರೆ ಅದೇ ರಾಜನು ಹೂವಿನಿಂದ ಮುಟ್ಟಿದಾಗ ಮೂರ್ಛೆ ಹೋಗುವಂತಹ ಅಮೃತಮತಿ ಇಲ್ಲಿ ಅಷ್ಟವಾಂಕ ಕಾಲಲ್ಲಿ ಒದ್ರೂ ಕೂಡ ಹೇಗೆ ತನ್ನ ಪ್ರೀತಿ ಬೇಕು, ನೀನೇ ಬೇಕು ಅಂತೇಳಿ ಅಂಗ್ಲಾಚಿ ಬೇಡ್ಕೊಳ್ಳುವಂಥ ಸಂದರ್ಭವನ್ನು ಅಲ್ಲಿ ಚಿತ್ರಿಸಿರುವಂಥದ್ದು. ನೆಕ್ಸ್ಟ್ ಬಂದರೆ ಕುಮಾರವ್ಯಾಸನು ಬರೆದಿರುವಂತಹ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಒಂದು ಅಭಿಮನ್ಯುವಿನ ಪ್ರಸಂಗ ಬಂದಿರುವಂಥದ್ದು. ಇಲ್ಲಿ ಹೇಗೆ ಚಿತ್ರಿತವಾಗಿದೆ ಅಂತಂದರೆ ಅಭಿಮನ್ಯು ಕೃಪನ್ ಕೃಪ ಅಭಿಮನ್ಯುವಿನ ಶೌರ್ಯ ಪರಾಕ್ರಮವನ್ನು ಕಂಡ ಕೃಪನು ತಾನು ಬೆಚ್ಚಿ ಬೀಳುವಂಥದ್ದು. ಆ ಒಂದು ಏನು ದ್ರೋಣಾಚಾರ್ಯರು ಕಟ್ಟಿರುವಂತಹ ಚಕ್ರವನ್ನು ಬೇಯಿಸಲಿಕ್ಕೆ ಹೋದಾಗ ಎದ್ದು ಬೀಳುವಂಥದ್ದು. ಅಶ್ವತ್ಥಾಮ ತನ್ನ ಪರಾಕ್ರಮವನ್ನು ತೋರಿಸಲಿಕ್ಕೆ ಹೋಗಿ ಅಭಿಮನ್ಯುವಿನಿಂದ ಬಾಣದ ಏಟುಗಳನ್ನು ತಿನ್ನುವಂಥದ್ದು. ಕರ್ಣ ತನ್ನ ಪರಾಕ್ರಮವನ್ನು ಮುಂದೆ ಬಂದು ನನ್ನವನ್ನು ಹೊಡಿತೀನಿ, ಇವನೊಂದು ಮಗು ಅಂತ ಭಾವಿಸಿ ಮುಂದೆ ಬರ್ತಾನೆ. ಆಗ ಕರ್ಣನಿಗೆ ಸುಮಾರು ಐದು ಬಾಣಗಳನ್ನು ಬಿಟ್ಟಾಗ ಕರ್ಣನ ಅಲ್ಲಿ ಇಲ್ಲಿ ಬಾಣಗಳು ತೂತುಗಳನ್ನ ರಂಧ್ರಗಳನ್ನು ಮಾಡುವಂಥದ್ದು, ಅವನು ಕೂಡ ಎದುರುವಂಥದ್ದು. ನೆಕ್ಸ್ಟ್ ಭೂರಿಶ್ರಮ ಅವನು ಕೂಡ ಎದುರಿಸುವಂಥದ್ದು. ನೆಕ್ಸ್ಟು ಜಯದ್ರಥ ಇವ್ರನ್ನೆಲ್ಲರನ್ನೂ ಕೂಡ ಅವನು ಅಸಂಬಲವಾದ ಪರಾಕ್ರಮದಿಂದ ಎಲ್ಲರನ್ನೂ ಛಿದ್ರ ವಿಚಿತ್ರವನ್ನು ಮಾಡಿ ಚಕ್ರವನ್ನು ಸೋಲಿಸುವಂಥದ್ದು. ದ್ರೋಣಾಚಾರ್ಯರು ಗುರುಗಳನ್ನೇ ಒಂದು ಸತಿ ತಬ್ಬಿಬ್ಬರಾಗುವಂತೆ ಮಾಡುವಂತಹ ಪರಾಕ್ರಮವನ್ನು ಹೊಂದಿರುವಂತಹ ಅಭಿಮನ್ಯು ಅನ್ನೋ ಪ್ರಸಂಗವನ್ನು ಇಲ್ಲಿ ನೀವು ವರ್ಣಿಸಬೇಕು. ನೆಕ್ಸ್ಟ್ ಬಂದರೆ ದುರ್ಯೋಧನ ಮತ್ತು ಕೃಷ್ಣನಿಗೆ ನಡೆದ ವಾಗ್ವಾದವನ್ನು ಚಿತ್ರಿಸಿ ಅಂತ ಕೇಳಿದರೆ ಇಲ್ಲಿ ಪ್ರತಿಯೊಂದಕ್ಕೂ ಬರೀಬೇಕು. ಪಂಪ ಕವಿಯು ಬರೆದಿರುವಂತಹ ಶ್ರೀಕೃಷ್ಣ ಸಂಧಾನ ಎಂಬ ಪದ್ಯಭಾಗದಿಂದ ಬಂದಿರುವಂಥದ್ದು. ಇಲ್ಲಿ ಕೃಷ್ಣನ ಸಂಧಾನ ಅಂದ ತಕ್ಷಣ ಕೌರವರು ಮತ್ತು ಪಾಂಡವರನ್ನು ಒಂದು ಮಾಡಲಿಕ್ಕೋಸ್ಕರ ಶ್ರೀಕೃಷ್ಣನನ್ನು ದುರ್ಯೋಧನನ ಕರೀಲಿಕ್ಕೆ ಹೋದಾಗ ದುರ್ಯೋಧನ ಬಹಳ ಸೊಕ್ಕಿನಿಂದ ಗರ್ವದಿಂದ ಮಾತಾಡುವ ಸಂದರ್ಭ ಬಂದಿರುವಂಥದ್ದು. ನೆಕ್ಸ್ಟ್ ಹಳ್ಳಿಯ ಪರಿಸರದಲ್ಲಿ ವೆಂಕಟಶಾಮಿಯ ಪ್ರಣಯ ವಿಫಲಗೊಳ್ಳಲು ಕಾರಣವೇನು ಅಂತ ಕೇಳುವಂಥದ್ದು. ಇಲ್ಲಿ ಮಾಸ್ತಿಯವರು ಬರೆದಿರುವಂತಹ ವೆಂಕಟಶಾಮಿಯ ಪ್ರಣಯ ಎಂಬ ಪಾಠದಲ್ಲಿ ಬಂದಿರುವಂಥದ್ದು. ಇದು ಒಂದು ವಿಮರ್ಶಾತ್ಮಕ ಕೃತಿಯಾಗಿರುವಂಥದ್ದು. ಇಲ್ಲಿ ಮಾಸ್ತಿ ವೆಂಕಟೇಶ್ ಮತ್ತು ರಾಮಸ್ವಾಮಿಯವರು ಆತ್ಮೀಯ ಗೆಳೆಯರಾಗಿರ್ತಾರೆ. ಇಲ್ಲಿ ನರಸಪ್ಪ ಅನ್ನೋವರು ಆ ಒಂದು ವೆಂಕಟಸ್ವಾಮಿಯನ್ನು ಕರೆದುಕೊಂಡು ಒಂದು ದೋಂಬರ ಹುಡುಗಿಯ ಒಂದು ನಾಟಕ ಅಲ್ಲಿ ಬಂದಿರ್ತಾರೆ ದೋಂಬರು. ಅಲ್ಲಿ ಆ ದೋಂಬರ ಹುಡುಗಿ ಮಾಡುವಂತಹ ಆ ಒಂದು ಹಗ್ಗದ ಮೇಲೆ ನಡೆಯುವಂಥ ನಡಿಗೆ, ಅವಳು ಚಕ್ರವನ್ನು ತಿರುಗಿಸುವಂತಹ ರೀತಿ, ಅದೆಲ್ಲವನ್ನು ನೋಡಿ ವೆಂಕಟಸ್ವಾಮಿ ಅವಳಿಗೆ ಮನವನ್ನು ಸೋತು ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿಗೆ ವೆಂಕಟಸ್ವಾಮಿ ಹೋಗ್ತಾ ಹೋಗ್ತಾ ಹೋಗ್ತಾನೆ. ಅದ್ರ ಕೊನೆಗೆ ಅವನು ಜ್ವರದಿಂದ ಏನೋ ಆಗಿ ನರಳಿ ನರಳಿ ಸಾಯ್ತಾನೆ ಅನ್ನೋದನ್ನು ಇಲ್ಲಿ ಚಿತ್ರಿಸಿರುವಂಥದ್ದು. ನೆಕ್ಸ್ಟ್ ಬಂದರೆ ಮನುವಿನ ರಾಣಿ ಕಥೆಯ ಆಶಯವನ್ನು ವಿಮರ್ಶಾತ್ಮಕವಾಗಿ ರೂಪಿಸಿ ಅಂತ ಕೇಳುವಂಥದ್ದು. ಇದು ಕೊಡಗಿನ ಗೌರಮ್ಮನವರು ಬರೆದಿರುವಂತಹ ಮನುವಿನ ರಾಣಿ ಕಥೆಯನ್ನು ಇದು ಒಂದು ವಿಮರ್ಶಾತ್ಮಕ ಕಥೆಯಾಗಿದೆ. ಇಲ್ಲಿ ವೈದ್ಯರು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು. ಇಲ್ಲಿ ಸುಬ್ಬ ಏನು ಮಾಡ್ತಾನೆ, ವೈದ್ಯರ ಹತ್ರ ಬಂದು ರಾಜಮ್ಮ ಅವರು ಕಳಿಸಿದ್ರು, ನೀವು ಗಾಢ ಬರ್ಬೇಕಂತೆ, ಅವಳನ್ನು ನೋಡಲಿಕ್ಕೆ, ಅವಳಿಗೆ ಹುಷಾರಿಲ್ವಂತೆ ಅಂತ ಹೇಳಿದಾಗ ಅವನು ವೈದ್ಯರು ಇಲ್ಲ, ನನಗೀಗ ಪುರ್ಸೊತ್ತಿಲ್ಲ, ನಾನು ಬೆಳಗ್ಗೆಯಿಂದ ದುಡಿದು ಈಗ ಹನ್ನೊಂದು ಗಂಟೆ ಮನೆಗೆ ಬಂದಿದ್ದೀನಿ, ಈಗ ನೋಡೋಕ್ಕಾಗಲ್ಲ ಅಂತಾನೆ. ಅದೇ ರೀತಿ ವೈದ್ಯರ ಪತ್ನಿಯು ಕೂಡ ನೀವೀಗ ಹೋಗಬೇಡ್ರಿ ಅಂತಾರೆ. ಆದರೂ ಕೂಡ ಅವನು ಸುಬ್ಬ ಎರಡು ಮೂರು ಸತಿ ಕರೆದಾಗ ಮತ್ತೆ ಹೋಗುವಂಥದ್ದು. ಮತ್ತು ನೆಕ್ಸ್ಟ್ ಬಟ್ಟಿ ಬಸಯ್ಯ ಬಂದು ಕೂಡ ಮತ್ತೆ ಕರೆಯುವಂಥದ್ದು. ಕರೆದಾಗ ಪುನಃ ವೈದ್ಯರು ಅಲ್ಲಿಗೆ ಹೋಗಿ ನೋಡಿದಾಗ ರಾಜಮ್ಮ ಸುಮ್ಮನೆ ಒಂದು ಆಕಾಶವನ್ನು ನೋಡ್ತಾ ಕೂರ್ತಿರ್ತಾಳೆ. ಅಲ್ಲಿ ಮಂಚದ ಮೇಲೆ ಮನು ಅನ್ನೋನು ಮಲಗಿರ್ತಾನೆ. ಈ ಮನುವನ್ನು ನೋಡ್ತಾನೆ, ತುಂಬ ಜ್ವರ ಬಂದಿರ್ತೈತೆ ಅವನಲ್ಲಿ, ಸಾಕಷ್ಟು ಸುದರ್ಶನಕ್ಕೆ ಆಗ್ತಿರಲ್ಲ. ಆದರೆ ಅವನಿಗೆ ಆ ಆ ಜ್ವರದಿಂದ ಎಷ್ಟೇ ಮಾತ್ರೆ ಮತ್ತು ಆರೋಗ್ಯವನ್ನು ಚಿಕಿತ್ಸೆ ಮಾಡಿದರೂ ಕೂಡ ಅವನು ಬದುಕುಳಿಲ್ಲ, ಸತ್ತೋಗ್ತಾನೆ. ಆಗ ರಾಜಮ್ಮ ವೈದ್ಯರಿಗೆ ಒಂದು ಪತ್ರವನ್ನು ಬರೆಯುವಂಥದ್ದು, ನಾನು ನಮ್ಮಮ್ಮ ನನ್ನನ್ನು ದುಡ್ಡಿಗೋಸ್ಕರ ನಗನಾಣ್ಯಕ್ಕೋಸ್ಕರ ಬಳಸ್ಕಂದ್ರು, ಆದರೆ ನಾನು ಮನುವನ್ನು ಮನು ಒಂದು ಆಕಸ್ಮಿಕವಾಗಿ ನಮ್ಮ ಮನೆಗೆ ಬಂದ, ನನಗೂ ಅವನಿಗೂ ಪ್ರೀತಿ ಪ್ರೇಮಾಂಕುರವಾಯಿತು. ಆದರೆ ಮನು ಮತ್ತು ನಾನು ಅವನು ಇಬ್ಬರೂ ಕೂಡ ಅತ್ಯುತ್ತಮವಾಗಿ ಪ್ರೀತಿಸ್ತಿದ್ವಿ. ಆದರೆ ನಮ್ಮಮ್ಮ ದುಡ್ಡು ಮತ್ತು ಆಸೆಗೋಸ್ಕರ ಮನುವಿನಲ್ಲಿದ್ದಂಥ ಎಲ್ಲ ಸಂಪತ್ತನ್ನು ಬರಿದು ಮಾಡಿದ್ಲು. ಆಗ ಈ ಮನು ನನ್ನನ್ನು ಬಿಟ್ಟು ಸ್ವಲ್ಪ ದೂರ ದೂರ ಹೋಗ್ತಾನೆ. ದೂರ ಹೋದಾಗ ನಮ್ಮಮ್ಮ ಕೆಲವರಿಗೆ ದುಡ್ಡು ಆಹಾ ಏನೇನೋ ಕೊಟ್ಟು ಆಮಿಷಕ್ಕೆ ಒಳಪಡಿಸಿ ಮನು ಬೇರೆ ಒಂದು ಮದುವೆ ಆಗಿನೇ ಅಂತೇಳಿ ನನ್ನ ಮೂಲಕ ಸುಳ್ಳನ್ನು ಹೇಳಿಸಿ ನನಗೆ ಸುಳ್ಳನ್ನು ಹೇಳುವಂತೆ ಬೇರೆಯಿಂದ ಸುಳ್ಳನ್ನು ಹೇಳಿಸುವಂತೆ ಮಾಡ್ತಾಳೆ. ಹೇಳಿಸುವಂತೆ ಮಾಡಿದಾಗ ನಾನು ಅದನ್ನು ಒಪ್ಪಿ ನನಗೂ ಕೂಡ ಆರೋಗ್ಯದಲ್ಲಿ ಏರುಪೇರು ಆಯಿತು ಅಂತ ಮತ್ತೆ ನೆಕ್ಸ್ಟ್ ನಾ ಸತ್ಯ ಗೊತ್ತಾಗುತ್ತೆ ಅವನು ಮನು ಮದುವೆಯಾಗಿಲ್ಲ ಅಂತ. ಆಗ ಅವನನ್ನು ನೋಡಲು ನಾನು ಹೋದಾಗ ಅವನು ಹರೆ ಹುಚ್ಚನಾಗಿರ್ತಾನೆ. ಅವನಿಗೆ ಕರ್ಕೊಂಬಂದು ನಾನು ಎಷ್ಟೆಲ್ಲ ಪ್ರೀತಿ ವಿಶ್ವಾಸನ ಕೊಟ್ಟು ಅವನಿಗೆ ನಾನು ಅವನು ಕೊಟ್ಟು ಅವನೇ ಕೊಟ್ಟಿರುವಂತಹ ಈ ಕೆಲವು ಒಡವೆ ರೂಪದಲ್ಲಿರುವಂತಹ ನಗದ ನಾಣ್ಯದಲ್ಲಿ ರೂಪದಲ್ಲಿರುವುದನ್ನೆಲ್ಲ ಎಲ್ಲ ಮಾರಿ ಅವನಿಗೆ ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ಸ್ವಲ್ಪ ಚೇತರಿಸಿಕೆಯನ್ನು ಕಾಣ್ತಾರೆ. ಮತ್ತು ಪದೇ ಪದೇ ಅದೇ ಆಗ್ತಾರೆ. ಅವರು ಒಂದೇ ಒಂದು ಶಬ್ದವನ್ನು ಕೂಗ್ತಿದ್ದು, ರಾಣಿ, ನನ್ನನ್ನು ರಾಣಿ ಅಂತಲೇ ಕರಿತಿದ್ದು, ನನಗಿನ್ನೂ ಮನೋಜ್ಞವಾಗಿ ಉಳಿದಿದೆ ಅಂತ ಕಥೆಯ ಸಂದರ್ಭದಲ್ಲಿ ಬರುವಂಥದ್ದು. ನೆಕ್ಸ್ಟು ನಮ್ಮ ಸುತ್ತಲಿನ ಸಮಾಜದಲ್ಲಿ ಕಂಡುಬರುವಂತಹ ಉಳುಕು ಕೊಳಕುಗಳನ್ನು ಶವದ ಮನೆ ಕತೆ ಚಿತ್ರಿಸುವ ಬಗೆ ಹೇಗೆ ಅಂತ ಕೇಳುವಂಥದ್ದು. ಇದು ಸುಬ್ರ ಸುಬ್ರಹ್ಮಣ್ಯ ರಾಜೇ ಅರಸವರು ಬರೆದಿರುವಂತಹ ಅವರ ಕಾವ್ಯನಾಮ ಚದುರಂಗ ಅಂತ ಇರುವಂಥದ್ದು. ಇಲ್ಲಿ ಸುಬ್ಬಣ್ಯ ರಾಜೇ ಅರಸರವರು ಬರೆದಿರುವಂತಹ ಶವದ ಮನೆ ಒಂದು ಕಥಾವಸ್ತುವಿನಿಂದ ಆರಿಸಿಕೊಂಡಿರುವಂಥದ್ದು. ಇಲ್ಲಿ ಮುನಿ ಅನ್ನೋನು ಒಂದು ಆಸ್ಪತ್ರೆಯ ಸತ್ತ ಶವಗಳನ್ನು ನೂಕುವನಾಗಿರ್ತಾನೆ. ಇಲ್ಲಿ ನಾರಾಯಣಪ್ಪ ಅನ್ನೋನು ಫಸ್ಟ್ ಏನಾಗ್ತಾನೆ, ಅವನು ಇನ್ನೂ ಆ ಅರೆ ಬರೆ ಹುಷಾರಿಲ್ದಾಗ ಅವನು ಆಸ್ಪತ್ರೆಗೆ ಸೇರ್ತಾನೆ. ಅವನಿನ್ನೂ ಸತ್ತಿರೋದಿಲ್ಲ. ಅಂತಹ ವ್ಯಕ್ತಿಯನ್ನು ಅವನು ಜೋರಾಗಿ ಕೇಕ್ ಹೊಡೆದು ಸುಮ್ಮನಾದಾಗ ಅವನು ಸತ್ತಾನೆ ಅಂತೇಳಿ ಭಾವಿಸಿ ಅವನ ಶವದ ಮನೆಗೆ ನೂಕ್ತಾರೆ. ಶವದ ಮನೆಗೆ ಸು ನೂಕಿದಾಗ ಅವನಿಗೆ ಏನೇನೋ ಕನಸುಗಳು ಬಿದ್ದು ವಿಚಿತ್ರವಾದ ಕೀಗಾಟ ಕುರ್ಚಾಟ ಎಲ್ಲ ಕೇಳ್ತವೆ. ನಂತರ ಅವನಿಗೆ ಗೊತ್ತಾಗುತ್ತೆ, ಒಬ್ಬ ಎದ್ದು ಕೂತ್ಕೊಂತಾನೆ ಎದ್ದು ಕೂತ್ಕೊಂತಾನೆ ಅವನ ಹೆಸರು ಹಜಾಮ ವೆಂಕಟ ರಮಣ ಅನ್ನೋನು ಎದ್ದು ಕೂತ್ಕೊಂತಾನೆ. ಎದ್ದು ಕುಂತಾಗ ಅವನಿಗೆ ನಿನ್ಗೇನಾಯಿತು ಸಮಸ್ಯೆ ಅಂತ ಎಲ್ಲ ಹೇಳ್ಕೊಂತಾನೆ. ನಾನು ರಾಜರ ಅಥವಾ ಶ್ರೀಮಂತ ವ್ಯಕ್ತಿಯ ಒಂದು ಚೌರವನ್ನು ಮಾಡುವಾಗ ಮಗು ಆಟ ಆಡ್ತಿದ್ರು, ಅವರು ಆಕಸ್ಮಿಕವಾಗಿ ಅತ್ತಾಗಿತ್ತ ತಿರುಗಿ ನೋಡುತ್ತಿರುವಾಗ ಅವರ ಮೂಗಿಗೆ ಕತ್ತಿ ಬಿತ್ತು. ಆ ಕತ್ತಿ ಬೀಳುವ ಬರ್ಸ್ನಲ್ಲಿ ನನ್ನ ಕೈಗೂ ಒಂಚೂರು ಬಿತ್ತು. ಅವರಿಗೆ ಶ್ರೀಮಂತ ವ್ಯಕ್ತಿಯಾಗಿದ್ದರಿಂದ ಅವರಿಗೂ ಕೂಡ ಸ್ವಲ್ಪ ಚರ್ಮ ಕಾಯಿಲೆ ಇತ್ತು. ಆ ಕಾಯಿಲೆ ನನಗೂ ಕೂಡ ಬಂತು. ಆದರೆ ಅವರು ವಾಸಿ ಮಾಡ್ಕೊಂಡು ದುಡ್ಡಿತ್ತು, ಅವರು ಬೇಗ ವಾಸಿ ಮಾಡ್ಕೊಂಡು ಮನೆಗೆ ಹೋದರು. ನನ್ನಲ್ಲಿ ದುಡ್ಡಿರಲಿಲ್ಲ, ನನ್ನ ಸರಿ ನೋಡ್ಕೊಂಡಿಲ್ಲ, ಹಂಗಾಗಿ ನಾನು ಸತ್ತೆ ಅಂತೇಳಿ ಹೇಳುವಂಥದ್ದು. ನೆಕ್ಸ್ಟ್ ಇನ್ನೊಂದು ಪಾತ್ರ ಬರ್ತೈತೆ ಅದರಲ್ಲಿ ಮಹಾದೇವಿ ಮತ್ತು ಗಂಡ ಮಲ್ಲಿಕಾರ್ಜುನ ಅಂತೇಳಿ. ಮಹಾದೇವಿ ಮತ್ತು ಮಲ್ಲಿಕಾರ್ಜುನ ಇಬ್ಬರು ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಗಂಡ ಹೆಂಡತಿಯಾಗಿ ಜೀವನ ಮಾಡ್ತಿರ್ತಾರೆ. ಆಗ ಅವರು ಒಂದು ರೈಲ್ವೆ ಮೂಲಕ ನಂಜನಗೂಡಿಗೆ ಹೊರಟಿರ್ತಾರೆ. ಅವರು ಇರು ಇರಬೇಕಾದ್ರೆ ಗೌಡರ ದಬ್ಬಾಳಿಕೆಯಲ್ಲಿ ಸಿಲುಕಿ ಮಹಾದೇವಿ ಅಮ್ಮನ್ನ ಅವನು ಅತ್ಯಾಚಾರವನ್ನು ಮಾಡುವಂಥ ಸಂದರ್ಭವನ್ನು ಕಾಣುವಂಥದ್ದು. ಮತ್ತು ಮಾಣಿ ಮಾಣಿ ಅವನು ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿರ್ತಾನೆ. ಇವನು ಚುರುಕುತನ ಹತ್ತು ಕೆಲಸ ಹತ್ತು ಜನ ಮಾಡುವಂಥ ಕೆಲಸವನ್ನು ಒಬ್ಬನೇ ಮಾಡ್ತಿರ್ತಾನೆ. ಇವನ ಚುರುಕುತನದಿಂದ, ಅವನು ಮಾಣಿಯ ಚುರುಕುತನದಿಂದ ಹೋಟ್ಲ್ ಹೋಟೆಲಿನ ಮಾಲೀಕ ಯಜಮಾನ ಅತ್ಯಂತ ಶ್ರೀಮಂತನಾಗ್ತಾನೆ. ಆದರೆ ಅವನಿಗೆ ಜ್ವರ ಬರ್ತವೆ. ಜ್ವರ ಬಂದಾಗ ಅವನಿಗೆ ಸರಿಯಾಗಿ ಆಸ್ಪತ್ರೆಗೆ ತೋರ್ಸೋಕ್ಕಾಗಲ್ಲ, ಒಂದು ರೂಪಾಯಿನೂ ಕೂಡ ಖರ್ಚು ಮಾಡೋಕ್ಕಾಗಲ್ಲ, ಮನೆಗೆ ಹೋಗು ಅಂತ ಹೇಳ್ತಾನೆ. ಆಗ ಅವನು ಆಸ್ಪತ್ರೆಗೆ ಬಂದು ಸೇರಿದಾಗ ಅವನಿಗೆ ಸರಿಯಾದ ಚಿಕಿತ್ಸೆ ಸಿಗದೆ ಸತ್ತು ಹೋಗುವಂಥದ್ದು. ಜಲಗಾರ ಸಾಯುವಂಥದ್ದು. ಅಂದರೆ ಇವನು ಕೂಡ ಅತ್ಯಂತ ಜೀವನದಲ್ಲಿ ನೊಂದು ಅವನು ಕೂಡ ಜಲಗಾರನು ಕೂಡ ಸಾಯುವಂಥದ್ದು. ಇವು ಪಾತ್ರಗಳು ಇಲ್ಲಿ ಬರುವಂಥದ್ದು. ಮತ್ತು ಬೀರ ಮತ್ತು ಲಕ್ಷ್ಮಿ ಬದುಕಿನ ದಾರುಣತೆಯನ್ನು ಮಾರಿಕೊಂಡವರು. ಈ ಒಂದು ದೇವನೂರು ಮಹಾದೇವಪ್ಪನವರು ಬರೆದಿರುವಂತಹ ಮಾರಿಕೊಂಡವರು ಕಥಾವಸ್ತುವನ್ನು ಇಲ್ಲಿ ಮನೋಜ್ಞವಾಗಿ ಚಿತ್ರವಂತ ಚಿತ್ರಿಸಿರುವಂಥದ್ದು. ಇವರು ನಂಜನಗೂಡಿನ ರೈಲನ್ನು ಹತ್ತಿ ಟಿಕೆಟ್ ಇಲ್ಲದೆ ಪ್ರಯಾಣಿಸ್ತಿರ್ತಾರೆ. ಆವಾಗ ರೈಲಿಗೆ ಸಿಕ್ಕಿ ರೈಲಿನ ಮೇಲ್ವಿಚಾರಕರಿಗೆ ಸಿಕ್ಕಿ ಅವರು ಇರುಸು ಮುರುಸು ಆದಾಗ ಅಲ್ಲಿನ ಗೌಡರು ಬಿಡಿಸ್ಕೊಂಬಂದು ತಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಗೌಡರು ತೋಟಕ್ಕೆ ಹೋದಾಗ ಅವರಿಬ್ಬರೂ ಕೂಡ ಬೀರ ಮತ್ತು ಲಕ್ಷ್ಮಿ ಅನ್ಯೋನ್ಯವಾಗಿ ಜೀವನ ಮಾಡ್ತಿರ್ತಾರೆ. ಆದರೆ ಗೌಡರು ಎಲ್ಲವನ್ನೂ ಕೂಡ ಅವರಿಗೆ ಸಕಲ ಸೌಲಭ್ಯವನ್ನು ಕೊಟ್ಟಿರ್ತಾರೆ. ಹೀಗಿರಬೇಕಾದ್ರೆ ಅವನು ಕಿಟ್ಟಪ್ಪ ಅನ್ನೋ ಒಬ್ಬ ಮಗ, ಗೌಡ್ರ ಮಗ ಇರ್ತಾನೆ. ಕಿಟ್ಟಪ್ಪ ಏನು ಮಾಡ್ತಾನೆ, ಅವನು ಅರೆ ಬರೆ ಓದಿ ಈ ಕಡೆ ಹೊಲ ಕೆಲಸನೂ ಮಾಡೋಕ್ಕಾಗ್ದಲೆ ಈ ಕಡೆ ಮನೆ ಕೆಲಸನೂ ಮಾಡೋಕ್ಕಾಗ್ದಲೆ ಅಂಥ ಶ್ರೀಮಂತಿಕೆಯಲ್ಲಿ ಬೆಳೆದ್ರಿಂದ ಕೆಟ್ಟ ಚಟಗಳನ್ನು ಕಲ್ತಿರ್ತಾನೆ. ಅವನು ಏನು ಮಾಡ್ತಾನೆ, ಕಿಟ್ಟಪ್ಪನ ಪತ್ನಿಯಾದ ಲಕ್ಷ್ಮಿಯ ಜೊತೆಗೆ ಅನೈತಿಕ ಸಂಬಂಧವನ್ನು ಹೊಂದಿ ಅವಳ ಜೊತೆ ಬೆಳೆಯುವಂಥದ್ದು. ಅದು ಬೀರನಿಗೆ ಗೊತ್ತಾಗುವಂಥದ್ದು. ಕುಡಿದು ರಾತ್ರಿಯೆಲ್ಲ ಲಕ್ಷ್ಮಿಯನ್ನು ಬೈತಾನೆ, ನೀನು ಕಿಟ್ಟಪ್ಪನ ಜೊತೆ ಇರೋದು ಗೊತ್ತು, ಅವನ ಬೆಳಗ್ಗೆ ಕಡಿತೀನಿ ಅಂತಾನೆ. ಆದರೆ ಬೆಳಗ್ಗೆ ಎದ್ದು ಕಿಟ್ಟಪ್ಪ ಮನೆ ಎದುರಿಗೆ ಬಂದಾಗಲೂ ಕೂಡ ಅವನು ಏನು ಮಾತಾಡದೆ ಅವನ ಜೊತೆಗೆ ನಯವಿನಯದಿಂದ ಮಾತಾಡೋ ಸಂದರ್ಭವನ್ನು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ ಜಾರಿಗೊಳಿಸಲು ಮೀಸಲಾಗಲು ತೊಡಕುಗಳು ಯಾವ್ಯಾವು ಅಂತ ಕೇಳಿರುವಂಥದ್ದು. ಇಲ್ಲಿ ತೊಡಕುಗಳು ಅಂತಂತಂದರೆ ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ಪರಿಕಲ್ಪನೆ ಅಂತಂದರೆ ಈಗಾಗಲೇ ಮಸೂದೆಯಲ್ಲಿ ಮಂಡನೆಗಳು ಆಗಿವೆ, ಆದರೆ ಮಹಿಳೆಯರಿಗೆ ಸಿಗ್ತಿಲ್ಲ. ಎರಡನೇ ಪಾಯಿಂಟು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ. ಔಚಿತ್ಯ ಅಂತಂದರೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಮಹಿಳೆಯರಿಗೆ ರಾಜಕೀಯವಾಗಿ ಭಾಗವಹಿಸಲಿಕ್ಕೆ ಪ ಪಂಚಾಯಿತಿಯಿಂದ ಹಿಡಿದು ಲೋಕಸಭೆ, ರಾಜ್ಯಸಭೆಯಲ್ಲಿ ಎಲ್ಲದಕ್ಕೂ ಕೂಡ ವಿಧಾನಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಆದರೆ ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ ಇಲ್ಲದಂಥ ಪರಿಸ್ಥಿತಿ. ಔಚಿತ್ಯ ಅಂದರೆ ಎಲ್ಲ ಔಚಿತ್ಯ ಅಲ್ಲಿ ಕಾಣ್ತಿದೆ, ಬಟ್ ಅಲ್ಲಿಗೆ ಹೋಗಕ್ಕೆ ಆಗ್ತಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತಾರರ ತಿದ್ದುಪಡಿಯಂತೆ ಎಂಬತ್ತೊಂದನೇ ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ತೊಂಬತ್ತಾರನೆಯ ಎಂಬತ್ತೊಂದನೇ ತಿದ್ದುಪಡಿಯಂತೆ ಮೂರನೇ ಒಂದು ಭಾಗವನ್ನು ಮಹಿಳೆಯರಿಗಾಗಿ ಮೀಸಲಿಡಿ ಅಂತ ಹೇಳಿರುವಂಥದ್ದು. ಮೂರನೇ ಒಂದು ಭಾಗ ಅಂತಂದರೆ ಅಲ್ಲಿ ಅಷ್ಟು ಸಂಖ್ಯೆಯ ಸದಸ್ಯರು ಇಲ್ಲ ಅಂತಂದರೆ ಮಹಿಳೆಯರಿಗೆ ಸ್ಥಾನ ಸಿಗದೇ ಇರುವಂಥದ್ದು. ಒಂದು ರಾಜ್ಯ ಸರ್ಕಾರದಲ್ಲಿ, ರಾಜ್ಯದಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮೂರನೇ ಒಂದು ಭಾಗದಷ್ಟು ಸದಸ್ಯರು ಇಲ್ಲ ಅಂತಂದರೆ ಅಲ್ಲಿ ಮಹಿಳೆಯರಿಗೆ ಸ್ಥಾನ ಸಿಗದೇ ಇರುವಂಥದ್ದು, ಈ ರೀತಿ ಆಗಿರುವಂಥದ್ದು. ನೆಕ್ಸ್ಟ್ ಬಂದರೆ ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೊಳಿಸುವಲ್ಲಿನ ತೊಡಕುಗಳು. ಅಂದರೆ ಈಗ ಮುಸ್ಲಿಂ ಮಹಿಳೆಯರು ಅವರಿಗೆ ಎಷ್ಟೇ ಮೀಸಲಾತಿ ಕೊಟ್ಟರು ಕೂಡ ಕೆಲವೊಬ್ಬರು ಹೋಗೋದೇ ಇಲ್ಲ ರಾಜಕೀಯಕ್ಕೆ. ಇಂತಹ ಇರುವಂಥ ತೊಡಕುಗಳನ್ನು ಇಲ್ಲಿ ನೀವೇನು ಮಾಡಬೇಕು, ಸಾಮಾನ್ಯವಾಗಿ ಬರೀಬೇಕು. ಇಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡ್ತಾ ಹೋದರೆ ಅಲ್ಲಿರುವಂಥ ಶಾಸಕರು ಕ್ಷೇತ್ರಗಳನ್ನು ಕಳೆದುಕೊಳ್ಬೇಕಾಗುತ್ತೆ. ಮಹಿಳೆಯರು ತಮ್ಮ ಸ್ಥಾನವನ್ನು ಅಲಂಕರಿಸ್ತಾ ಹೋದರೆ ಅವರು ಎಲ್ಲ ಸ್ಥಾನಗಳಲ್ಲಿ ಬಲವಾಗಿ ನಿಲ್ಲುವಂಥದ್ದು, ಆ ಆ ಒಂದು ರೀತಿ ಬೆಳೀತಾರೆ ಅನ್ನೋದು ಕೂಡ ಅವರಲ್ಲಿ ಮನಗಾಣುವಿಕೆಯನ್ನು ಇಲ್ಲಿ ಕಾಣುವಂಥದ್ದನ್ನು ಇಲ್ಲಿ ಸೂಕ್ಷ್ಮ ಸೂಕ್ಷ್ಮವಾಗಿ ಹೇಳಿರುವಂಥದ್ದು. ಇಲ್ಲಿ ಹೇಮಾವತಿ ಮಹರ್ಷಿ ಬರೆದಿರುವಂತಹ ಒಂದು ಮಹಿಳಾ ರಾಜಕೀಯ ಮಸೂದೆಯಲ್ಲಿನ ಜಾರಿಗೊಳಿಸಲು ತೊಡಕುಗಳು ಎಂಬ ಪಾಠದಿಂದ ಇದನ್ನು ಹಾಕಿಕೊಳ್ಳುವಂಥದ್ದು. ಬಾಳ್ವೆ ಸ್ವೀಕರಿಸ್ ಸ್ವೀಕರಿಸದೆ ನಿರಾಕರಣೆಗಲ್ಲ ಅಂದರೆ ಇದು ಶಿವರಾಮ್ ಕಾರಂತರು ಬರೆದಿರುವಂತಹ ಒಂದು ವೈಚಾರಿಕ ಪ್ರಬಂಧ. ಇಲ್ಲಿ ಬಾಳ್ವೆಯನ್ನು ಸ್ವೀಕರಿಸಬೇಕು, ಯಾವುದನ್ನು ಕೂಡ ನಿರಾಕರಿಸಬಾರ್ದು. ಅಂದರೆ ನಾವು ಬಂದಿದ್ದನ್ನು ಗೀತ, ಗಾನ, ನಾದ ಎಲ್ಲವನ್ನು ಸ್ವೀಕರಿಸಬೇಕು, ಆಗಲೇ ನಾವು ಒಬ್ಬರು ಮನುಷ್ಯಲಿಕ್ಕೆ ಸಾಧ್ಯ. ಅಂದರೆ ಬಾಳ್ವೆ ನಿರಾಕರಣೆಗೆಲ್ಲ ಸ್ವೀಕರಿಸಲಿಕ್ಕೆ ನಾವು ಎಲ್ಲದನ್ನು ಬಂದಿದ್ದನ್ನು ಸ್ವೀಕರಿಸಬೇಕು. ಕರುಣೆ, ಶಾಂತಿ ಮೊದಲಾದ ಪ್ರೀತಿಗಳನ್ನು ಉಳಿಸ್ಕೋಬೇಕು. ಸಾ ಉಣ್ಣೋದು ಒಬ್ಬಂಟಿಯಾಗಿ ಇರೋದೇ ಜೀವನ ಅಲ್ಲ, ತಾನೇ ತಾನಾಗಿ ಬದುಕಿ ಸಾಯೋದಲ್ಲ, ಒಂಟಿತನದಿಂದ ಸಾಯೋದಲ್ಲ. ಎಲ್ಲವನ್ನೂ ಕೂಡ ಪರಾನುಭವ, ಸ್ವಾವಲಂಬವನ್ನು ಬೆಳೆಸ್ಕೋಬೇಕು. ಬೇಕಾದಾಗ ಸಂಸಾರವನ್ನು ಮಾಡಬೇಕು, ಅನಾನುಕೂಲತೆಗಳನ್ನು ಬಂದಾಗ ಎದುರಿಸಿ ನಿಲ್ಲಬೇಕು. ಇವೆಲ್ಲವನ್ನೂ ಕೂಡ ಭ್ರಮೆಯಲ್ಲಿ ಬದುಕಬಾರ್ದು. ಬದುಕಿನ ಪ್ರವಾಹಗಳು ಬಂದಾಗ ಎದೆಕಟ್ಟಿ ನಿಲ್ಲಬೇಕು, ವೈಜ್ಞಾನಿಕ ದೃಷ್ಟಿಕೋನವನ್ನು ಹೊಂದಿರಬೇಕು ಅಂತಕ್ಕಂಥದ್ದನ್ನು ಹೇಳುವಂತಹ ಸಂದರ್ಭಗಳನ್ನು ಇಲ್ಲಿ ನಾವು ಕಾಣ್ಬೋದು. ನೆಕ್ಸ್ಟ್ ಬಂದರೆ ಆಲೂರು ವೆಂಕಟರಾಯವರು ಬದುಕು ಬರಹ ಅಂತಂದರೆ ಇವರು ಆಲೂರು ವೆಂಕಟರಾಯವರು ಜುಲೈ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರು ಬಳ್ಳಾರಿಯಿಂದ ಧಾರವಾಡ ಧಾರವಾಡದಲ್ಲಿರುವಂಥ ಆಲೂರಿಗೆ, ಬಳ್ಳಾರಿಯನ್ನು ಬಿಟ್ಟು ಧಾರವಾಡದಲ್ಲಿರುವಂಥ ಆಲೂರಿಗೆ ಬಂದಾಗ ಇವರಿಗೆ ಆಲೂರು ವೆಂಕಟರಾಯರು ಅಂತ ಕರೆಯುವಂಥದ್ದು. ಇವರು ಬರೆದಿರುವಂಥ ಕೃತಿಗಳು ಕರ್ನಾಟಕ ಗತವೈಭವ, ಕರ್ನಾಟಕ ವೀರರತ್ನಗಳು, ಕರ್ನಾಟಕತ್ವದ ವಿಚಾ ವಿಕಾಸ, ಗೀತಾ ಪ್ರಕಾರ, ಗೀತಾ ಪರಿಮಳ, ಕುಮಾರ ರಾಮ, ಪುಲಿಕೇಶಿ ಇವರು ಬರೆದಿರುವಂಥದ್ದು. ರಾಷ್ಟ್ರೀಯತೆಯ ನೆಲೆಯಲ್ಲಿ ಭಾರತ ಸ್ಥಿತಿ ಕೆ ವಿ ತಿರುಮಲೇಶ ಬರೆದಿರುವಂಥದ್ದು. ಇಲ್ಲಿ ರಾಷ್ಟ್ರೀಯತೆ ಅಂತಂದರೆ ನಿಮಗೆ ಆಗಲೇ ಗೊತ್ತಿದೆ, ದೇಶ ಅಂತ ಬಂದಾಗ ಎಂಥ ಸಂದರ್ಭ ಬಂದಾಗಲೂ ಕೂಡ ನಾವು ಎದೆಕಟ್ಟಿ ನಿಲ್ಲುವಂಥದ್ದು, ಕಷ್ಟ ಬಂದಾಗ ದೇಶಕ್ಕೆ ತೊಂದರೆ ನಾವು ನಿಂತಾಗ ನಾವೆಲ್ಲರೂ ಕೂಡ ಎದೆಕಚ್ಚಿ ಹೋರಾಡುವ ಓಡ ಹೋರಾಡುವಂತಹ ಭಾವನೆಯನ್ನು, ಪರಿಕಲ್ಪನೆಯನ್ನು ಬೆಳೆಸ್ಕೊಳ್ಬೇಕು. ಸ್ವತಂತ್ರಕ್ಕಾಗಿ ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಸಂದರ್ಭಗಳನ್ನು ಇಲ್ಲಿ ಕವಿ ಹೇಳಿರುವಂಥದ್ದು. ನೆಕ್ಸ್ಟ್ ಬಂದರೆ ಜನ್ನನ ಕಾವ್ಯದಲ್ಲಿ ಪ್ರಣಯ ರೂಪಣೆ ಹೇಗೆ ನಿರೂಪಿತವಾಗಿದೆ, ಲೇಖನದ ಸ್ವರೂಪ ಮತ್ತು ಅದರ ಮಹತ್ವವನ್ನು ಕುರಿತು ಚರ್ಚಿಸಿ ಅಂತ ಕೇಳಿರುವಂಥದ್ದು. ಇದನ್ನು ತೀನಂ ಶ್ರೀಕಂಠಯ್ಯನವರು ಬರೆದ ತೀನಂ ಶ್ರೀಕಂಠಯ್ಯನವರು ಏನು ಮಾಡಿದ್ದಾರೆ, ಅದನ್ನು ವಿಮರ್ಶೆ ಮಾಡಿದ್ದಾರೆ. ಅದನ್ನು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ಹೇಗೆ ಬಂದಿದೆ ಅಂತಕ್ಕಂಥದ್ದನ್ನು ನಾಲ್ಕು ಭಾಗ ಮಾಡಿದ್ದಾರೆ. ಅದು ಪರಿಸರ. ಪರಿಸರ ಅಂತಂದರೆ ಏನಪ್ಪ ಅಂತಂದರೆ ಅಲ್ಲಿ ರಾಜ ಮತ್ತು ರಾಣಿಯರು ಇದ್ದಂಥ ಸಂದರ್ಭದಲ್ಲಿ ಅವರು ಶೃಂಗಾರ ರಸವನ್ನು ವರ್ಣಿಸುವಂಥ ಸಂದರ್ಭದಲ್ಲಿ, ನೆಲ್ಲೆಯರೊಡನೆ ವನದಲ್ಲಿ ವಿವರಿಸುವಾಗ, ಜಲಕ್ರೀಡೆಯನ್ನು ಆಡುವಾಗ, ಬೆಳದಿಂಗಳಲ್ಲಿ ಸುಖವನ್ನು ಪಡೆಯುವಾಗ, ವೇಶ್ಯವಾಟಿಕೆಗಳಲ್ಲಿ ಸುತ್ತಾಡುವಾಗ, ಇವೆಲ್ಲ ಸಂದರ್ಭದಲ್ಲಿಯೂ ಅತ್ಯಂತ ಮನೋಜ್ಞವಾಗಿ ಜನ್ನ ವರ್ಣಿಸಿರುವಂಥದ್ದು. ನೆಕ್ಸ್ಟ್ ಬಂದರೆ ಎರಡನೇ ಪಾಯಿಂಟು, ಯಶೋಧರ ಚರಿತ್ರೆಯಲ್ಲಿ ಅಮೃತಮತಿ ಅಷ್ಟವಾಂಕನ ಪ್ರೀತಿ ಪ್ರೇಮವನ್ನು ವರ್ಣಿಸಿರುವಂಥದ್ದು. ಮೂರನೇದು ಅನಂತನಾಥ ಪುರಾಣದಲ್ಲಿ ಸುನಂದಾದೇವಿ ಮತ್ತು ಚಂಡಶಾಸನನ ಒಂದು ದೃಷ್ಟಾಂತವನ್ನು ವರ್ಣಿಸಿರುವಂಥದ್ದು. ಅಂದರೆ ಇಲ್ಲಿ ವಸುವೇಷ ವಸುಮೇಶ ಎಂಬ ಅರಸನ ಪತ್ನಿಯಾದಂತಹ ಸುನಂದಾದೇವಿಯನ್ನು ಅವನ ವಸು ಶೇಣನ ಅತ್ಯಂತ ಪ್ರೀತಿಯ ಗೆಳೆಯನಾದಂತಹ ಚಂಡಶಾಸನನು ಅವಳ ಬೇಕು ನನಗೆ ಅಂತ ಪಡೀಲಿಕ್ಕೆ ಪಡುವಂತಹ ಒಂದು ಸಂದರ್ಭವನ್ನು ಇಲ್ಲಿ ಹೇಳಿರುವಂಥದ್ದು. ಅಂದರೆ ಇವನು ಬೇಡ, ಅವಳಿಗೆ ಇಷ್ಟ ಇರಲ್ಲ ಸುನಂದ ದೇವಿಗೆ, ಆದರೂ ಕೂಡ ಚಂಡಶಾಸನನ ಅವಳು ಬೇಕೇ ಅಂತ ಪಡೆದು ಕೊನೆಗೆ ಅವಳು ಅವನಿಗೋಸ್ಕರ ಏನನ್ನೂ ಎಷ್ಟೇ ಕಿರುಚಾಡಿ ಬೈದರೂ ಕೂಡ ಅವನು ಚಂಡಶಾಸನ ಇಲ್ಲ ಬೇಕು ಅಂತಾನೆ. ಆವಾಗ ವಸುಷೇಣ ಮತ್ತು ಚಂಡಶಾಸನ ನಡುವೆ ಯುದ್ಧ ಆಗುತ್ತೆ. ಯುದ್ಧದ ಸಂದರ್ಭದಲ್ಲಿ ಒಂದು ಸುಳ್ಳನ್ನು ಹೇಳ್ಬೇಕು ಅಂತೇಳಿ ಚಂಡಶಾಸನ ಮಾಡ್ತಾನೆ. ಸುಳ್ಳನ್ನು ಏನಂತ ಹೇಳ್ತಾನೆ ಅಂದರೆ, ವಸುಷೇಣ ಈಗಾಗಲೇ ಸತ್ತೋಗಿದ್ದಾನೆ ಅಂತೇಳಿ ಒಂದು ಕೃತಕವಾದ ಚೆಂಡನ್ನು ತಂದು ಅವನ ತಲೆಯನ್ನು ತಂದು ಸುನಂದದೇವಿಗೆ ತೋರಿಸ್ತಾಳೆ. ನೋಡಿದ ತಕ್ಷಣ ಅವಳು ಕಿರ್ಚಿ ಅಲ್ಲೇ ಪ್ರಾಣವನ್ನು ಬಿಡ್ತಾಳೆ. ಪ್ರಾಣವನ್ನು ಬಿಟ್ಟಾಗ ಚಂಡಶಾಸನ ಇವಳಿಲ್ಲದೆ ನಾನು ಬದುಕಕ್ಕಾಗಲ್ಲ ಅಂತೇಳಿ ಏನು ಮಾಡ್ತಾನೆ, ಅವಳು ಅವಳ ಜೊತೆಯಲ್ಲಿ ಚಂಡಶಾಸನ ಕೂಡ ಚಿತೆಯನ್ನು ಏರಿ ಭಸ್ಮ ಹೋಗುವಂಥದ್ದು. ಇದು ಒಂದು ಜನ್ನನ ಕಾವ್ಯದಲ್ಲಿ ಪ್ರಣಯ ಪ್ರಸಂಗ ಹೇಗೆ ಬಂದಿದೆ ಅಂತಕ್ಕಂಥದ್ದನ್ನು ತೋರಿಸುವಂಥದ್ದು. ನೆಕ್ಸ್ಟು ಲಾಸ್ಟ್ ಪಾಯಿಂಟ್ ಏನಪ್ಪ ಅಂದರೆ, ಈ ಒಂದು ಪ್ರಣಯ ಪ್ರಸಂಗವನ್ನು ತೌಲನಿಕವಾಗಿ ಅಧ್ಯಯನ ಮಾಡಿದಾಗ ಹೇಗಿರ್ತೈತೆ ಅಂತ ತ್ರಿನಂ ಶ್ರೀಕಂಠಯ್ಯನವರು ಹೇಳಿರುವಂಥದ್ದು. ಪರಿಸರ ಮತ್ತು ಪ್ರಜ್ಞೆ ಬಂದರೆ you are ಅನಂತಮೂರ್ತಿಯವರು ಬರೆದಿರುವಂತಹ ಒಂದು ವೈಜ್ಞಾನಿಕ ಅಥವಾ ವಿಮರ್ಶಾತ್ಮಕ ಒಂದು ಒಳನೋಟದ ಲೇಖನ. ಇದರಲ್ಲಿ ಅವನೇನು ಹೇಳ್ತಾನೆ, ಮ್ಯಾಕ್ಸಿಸಮ್ ಸ್ವರೂಪ ಮತ್ತು ವಿಶಿಷ್ಟತೆಯನ್ನು ಹೇಳ್ತಾನೆ, ಪ್ರಾನಾಲ್ಡನ ಲಿಬಿಡೋ ಚಿಂತನೆಗಳನ್ನು ಹೇಳ್ತಾನೆ, ಯುರೋಪು ಮತ್ತು ಭಾರತಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಏನೂ ವ್ಯತ್ಯಾಸ ಇಲ್ಲ, ಇಲ್ಲಿ ದುಡಿಲಿಕ್ಕೋಸ್ಕರ ಪಟ್ಟಣ ಮತ್ತು ಹಳ್ಳಿಗಳಲ್ಲಿ ನೀಡುವಂತಹ ವ್ಯತ್ಯಾಸವನ್ನು ಹೇಳ್ತಾನೆ. ಹಳ್ಳಿಗಳಲ್ಲಿ ಜನ ಸುಖ ಶಾಂತಿ ಮತ್ತು ನೆಮ್ಮದಿಯಿಂದ ಅವತ್ತಿನ ಕೂಲಿಯನ್ನು ಪಡೆದು ಜೀವನ ಮಾಡ್ತಿರ್ತಾರೆ. ಪಟ್ಟಣದಲ್ಲಿ ಸಾಕಷ್ಟು ದುಡ್ಡು ಮತ್ತು ಆದಾಯ ಇರ್ತೈತೆ, ಆದರೆ ಗಂಡ ಹೆಂಡತಿ ಜೊತೆ ವಿರಸ ಇರ್ತೈತೆ, ಹೊಂದಾಣಿಕೆ ಇರೋದಿಲ್ಲ ಅನ್ನೋ ಸಂದರ್ಭವನ್ನು ಇಲ್ಲಿ ಪ್ರಜ್ಞೆ ಮತ್ತು ಪರಿಸರದಲ್ಲಿ ಹೇಳಿರುವಂಥದ್ದು. ನೆಕ್ಸ್ಟ್ ಬಂದರೆ ಚಿಕ್ಕೋಳಿ ಹಿರಿದಮ್ಮವ್ವ ಅಂತಕ್ಕಂಥದ್ದು ಒಂದು ಮನೋವೈಜ್ಞಾನಿಕ ವಿಶ್ಲೇಷಣೆ ಲೇಖನದಲ್ಲಿ ವಿಶೇಷತೆಗಳು ಅಂತ ಕೇಳಿರುವಂಥದ್ದು. ಇಲ್ಲಿ ಇದೊಂದು ಮನಃಶಾಸ್ತ್ರೀಯ ವಿಮರ್ಶಾತ್ಮಕವಾಗಿರುವಂಥದ್ದು. ಶಿವರಾಮ್ ಕಾಡಕೊಪ್ಪ ಬರೆದಿರುವಂಥದ್ದು. ಇಲ್ಲಿ ಬೊಮ್ಮಲಿಂಗ ಅಂತಕ್ಕಂಥನ್ನ ಒಬ್ಬ ಅನಾಥ, ಅವಳನ್ನು ಚಿಕ್ಕಮ್ಮ ಹಿರಿದೆಮ್ಮೆ ಏನು ಮಾಡ್ತಾಳೆ, ಕರ್ಕೊಂಬಂದು ಅವನನ್ನು ಸಾಕಿ ಸಲುವಿ ಅವಳನ್ನ ತಾಯಿ ಪ್ರೀತಿಯನ್ನು ಕೊಟ್ಟು ಉತ್ತರದೇವಿಗೆ ಕೊಟ್ಟು ಇರೋಬಿಯಾಗಿ ಕಾಣ್ತಾಳೆ, ಉಳಿ ಉಳಿಯೂರಿನ ಕೆಂಚಮ್ಮನಾಗಿ ಕಾಣ್ತಾಳೆ. ಅಂಥವನ್ನು ಅಂಥವನ್ನ ಸಾಕಿ ಸಲುತ್ತಾಳೆ. ಬಟ್ ಅವನು ಬೊಮ್ಮಲಿಂಗಗೆ ಈ ಚಿ ಚಿಕ್ಕೋಳು ಹಿರಿದಿಮ್ಮಿ ಮೇಲೆ ಪ್ರೀತಿ ಉಂಟಾಗುತ್ತೆ, ಅವಳೇ ಬೇಕು ಅಂತಾನೆ. ಆದರೆ ಅವ್ರ ಅಣ್ಣಂದಿರೆಲ್ಲ ಮದುವೆ ಮಾಡಿಕೊಟ್ರು ಕೂಡ ಅವ್ರು ಹಿಂದೆ ಹೋಗ್ತಾರೆ. ಹಿಂದೆ ಹೋದಾಗ ಅವನು ಚಿಕ್ಕ ಹಿರಿದೆಮ್ಮಿಯ ಗಂಡನನ್ನು ಸಾಯಿಸ್ತಾನೆ. ಸಾಯಿಸಿದ್ರು ಆವಾಗ ನೆಕ್ಸ್ಟು ಬ ಹಿರಿದೆಮ್ಮೆ ಅವನನ್ನು ಬೊಮ್ಮಲಿಂಗನ್ನು ಸಾಯಿಸ್ತಾಳೆ. ಕೊನೆಗೆ ಗಂಡನ ಜೊತೆಯಲ್ಲಿ ಸಮನಾಗಿ ಚಿತೆಯನ್ನು ಏರಿ ಬೊಮ್ಮಲಿಂಗನನ್ನು ಕಾಲು ಕೆಳಗೆ ಇಟ್ಟು ಚಿತೆಯಲ್ಲಿ ಭಸ್ಮ ಹೋಗುವಂಥದ್ದು. ಸಾಹಿತ್ಯ ಮತ್ತು ಬದ್ಧತೆ ಬಂದಾಗ ಬರಗೂರು ರಾಮಚಂದ್ರಪುರ ಬರೆದಿರುವಂಥದ್ದು ಇದು. ನೆಕ್ಸ್ಟ್ ಮನೆಗಳಲ್ಲಿ ಮದುಗಳು ಮದುಮಗಳು ಅಂದರೆ ಮದುಮಗಳು ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ಪಾರುವ ಮಾಡುವ ಪಾರು ಮಾಡುವ ಮತ್ತು ಪಾರಾಗುವ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಇದನ್ನು ಎಚ್ ಎಂ ಚೆನ್ನಯ್ಯರವರು ಏನು ಮಾಡಿದ್ದಾರೆ, ಇದನ್ನು ವಿಶ್ಲೇಷಣೆ ಅಂದರೆ ವಿಮರ್ಶನೆ ಮಾಡಿರುವಂಥದ್ದು. ಇಲ್ಲಿ ಬೈರೇಗೌಡರ ಒಂದು ಅತ್ಯಂತ ಪ್ರೀತಿ ಪಾತ್ರವಾದ ವ್ಯಕ್ತಿ ಅಂದರೆ ಗುತ್ತಿ. ಗುತ್ತಿ ಇಲ್ಲಿ ಸೀತಮ್ಮ ಮತ್ತು ಮುಕುಂದಯ್ಯ ಬರುವಂಥದ್ದು, ಚೆನ್ನಮ್ಮ ಮತ್ತು ಮುಕುಂದಯ್ಯ ದೇವಯ್ಯ ಬರುವಂಥದ್ದು, ವೆಂಕಣ್ಣಯ್ಯನನ್ನು ವೆಂಕಣ್ಣಯ್ಯ ನಾಗಕ್ಕನನ್ನು ಪಾರು ಮಾಡುವಂಥದ್ದು, ಇಲ್ಲಿ ಸೇನಾನಾಯಕ ಕಾಡಿಯನ್ನು ಪಾರು ಮಾಡುವಂಥದ್ದು. ಇಲ್ಲಿ ಮನೆಯಲ್ಲಿ ಮದುಮಗಳು ಏನಿದ್ದಾಳೆ ಅದನ್ನು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಒಂದು ಇವೆರಡನ್ನೂ ಕೂಡ ಹೋಲಿಕೆ ಮಾಡಿ ಬರೆದಿರುವಂಥದ್ದು. ಹೂವಯ್ಯ ಮತ್ತು ರಾಮಯ್ಯ ಹೆಂಗೆ ಬರ್ತಾರೆ ಇಲ್ಲಿ ಅದೇ ರೀತಿ ಗುತ್ತಿ ಮತ್ತು ತಿಮ್ಮಿ ಬರುವಂಥದ್ದು, ಇಲ್ಲಿ ಚೆನ್ನಮ್ಮ ಮತ್ತು ಮುಕುಂದಯ್ಯ ಬರುವಂಥದ್ದನ್ನು ಇಲ್ಲಿ ಪಾತ್ರಗಳನ್ನು ವಿಶಿಷ್ಟವಾಗಿ ಹೋಲಿಕೆ ಮಾಡಿ ಬರೆದಿರುವಂಥದ್ದು. Thank you for watching video.